ಒಳಗೆ ಬರಬಹುದಾ?
ಬನ್ನಿ.
ಒಂದ್ ನಿಮಿಷ ಕಪಾಡಿ ಅವ್ರೆ,
ಹ್ಞೂ, ಒಂದೇ ಒಂದು ನಿಮಿಷ ಅನು, ಈ ಕೆಲಸ ನಾನು ಮುಗಿಸ್ಬಿಡ್ತೀನಿ ಈಗಲೇ.
ಕೇವಲ ಒಂದೇ ಒಂದ್ ನಿಮಿಷ ಕೇಳ್ತಿರೋದು, ಕೇವಲ ಅರವತ್ತು ಸೆಕೆಂಡ್.
ಹೇಳು.
ಇನ್ ಮುಂದೆ ನೀವು ಕೇವಲ ನಿಮ್ ಕೆಲ್ಸದ ಮೇಲೆ ಗಮನ ಕೊಡಿ, ಮಿಕ್ಕಿದ್ದೆಲ್ಲ ನಾನ್ ನೋಡ್ಕೋತೀನಿ.
ಹ್ಞೂ, Thanks.
ನಿಮ್ ಆಫೀಸ್ನಲ್ಲೂ ನಿಮಗ್ ಸಹಾಯ ಮಾಡ್ತೀನಿ ನಾನು.
ಹ್ಞೂ,
ಜೊತೆಗೆ ನೀವು, ನಾನು, ಅಣ್ಣ, ಅಕ್ಕ, ಅದಕ್ಕೆ ಎಲ್ರೂ ಸೇರ್ಕೊಂಡು ಸ್ವಲ್ಪ ಸ್ವಲ್ಪ ಶ್ರಮ ವಹಿಸಿದ್ರೆ ಎಷ್ಟು ನಷ್ಟ ಆಗಿದೆಯೋ ಅದಕ್ಕಿಂತ ಹತ್ತು ಪಟ್ಟು ಲಾಭ ಮಾಡ್ಬೋದು.
ಕರೆಕ್ಟ್.
ಅಲ್ಲಿವರೆಗೂ ನೀವು ನನ್ನ ಜೊತೆ ರೊಮ್ಯಾನ್ಸ್ ಮಾಡದೇ ಇದ್ರೂ ನಡೆಯುತ್ತೆ ಬಿಡಿ.
ಅವೆಲ್ಲ ಆಗೋದಿಲ್ಲ.
ಹೌದಾ?
ಹೌದು, ನಾನು ಊಟ ಮಾಡದಿದ್ರೆ ನಡೆಯುತ್ತೆ, ಆದರೆ ನಾನು ನಾನು ನಿದ್ದೆ ಮಾಡದೇ ಇದ್ರೂ ನಡೆಯುತ್ತೆ, ಆದರೆ ನಾನು ನನ್ನ ಹೆಂಡತಿ ಹತ್ರ ರೊಮ್ಯಾನ್ಸ್ ಮಾಡದಿದ್ರೆ ಖಂಡಿತ ಆಗೋದಿಲ್ಲ.
ಕ್ಯೂಟ್ನೆಸ್ಗೆ ಯಾವ ಮಾತ್ರೆ ತಗೊಳ್ಳೋದು ನೀವು?
ಮಾತ್ರೆ ಅಲ್ಲ, ಇಂಜೆಕ್ಷನ್ ತಗೊಳ್ಳೋದು.
ಓ, ಈ ಇಂಜೆಕ್ಷನ್ ತಗೋತಾ ಇರಿ.
ಸರಿ, ಈಗ ನನಗೆ ನೀನು ಯಾವ ಮಿಲ್ಕ್ ಶೇಕ್ ಕುಡಿಸ್ತಾ ಇದೆಯಾನು?
ನಿಮ್ಮ favourite chocolate milk shake.
ಉಫ್ ಉಫ್ ಉಫ್.
ಉಫ್ ಉಫ್ ಉಫ್.
I'm sorry.
ಮಾತಾಡ್ಲಾ?
ಹೇಳಿ.
ಸ್ಪಷ್ಟವಾಗಿ ಹೇಳ್ತಿದ್ದೀನಿ ಅದಿಕ್, ಸುತ್ತಿ ಬಳಸಿ ಮಾತಾಡಲ್ಲ. ನನ್ನ ಮಗಳ ಹತ್ರ ನೀನೀಗ ಫೋನ್ನಲ್ಲಿ ಮಾತಾಡಿದ್ಯಲ್ಲ, ಅದು ನನಗೆ ಒಂಚೂರು ಹಿಡಿಸ್ಲಿಲ್ಲ ಅದಿಕ್. ಅವಳಾಗವಳೆ ಏನು ನನಗದನ್ನ ಕೇಳಿಸ್ಲಿಲ್ಲ. ಮಿಸ್ ಆಗಿ ಫೋನ್ ಬಿದ್ದೋಯ್ತು, ಸ್ಪೀಕರ್ ಆನ್ ಆಗ್ಬಿಡ್ತು. ನಾವೆಲ್ಲ ಕೇಳಿಸ್ಕೊಂಡ್ವಿ.
ನೋಡಿ, ಇದು ನಮ್ಮಿಬ್ಬರ ನಡುವಿನ ವಿಷಯ. It's between husband and wife.
Adhik, ಈ ಬಿಟ್ವೀನ್ ಹಸ್ಬೆಂಡ್ ಅಂಡ್ ವೈಫ್ ಅನ್ನೋ ಅಮೆರಿಕನ್ ಕಾನ್ಸೆಪ್ಟ್ ಇಲ್ಲಿ ನಡೆಯೋದಿಲ್ಲ. ಇದು ಇಂಡಿಯಾ. ಇಲ್ಲಿ ಏನೇ ನಡೆದ್ರೂ ಫ್ಯಾಮಿಲಿ ನಡುವೆನೇ ನಡೆಯೋದು. ಹಾಗಾಗಿ ಹಸ್ಬೆಂಡ್ ವೈಫ್ ನಡುವೆ ಏನೇ ನಡೆದ್ರೂ ಎರಡು ಫ್ಯಾಮಿಲಿಗಳು ಮಾತಾಡ್ಲೇಬೇಕಾಗತ್ತೆ.
ನೀವೊಂದ್ಸರಿ ಈ ಮನೆ ಅವಸ್ಥೆ ನೋಡಿ ಪ್ಲೀಸ್, ಒಂದ್ಸಲಿ ಕರೆಕ್ಟಾಗಿ ನೋಡಿ.
ನಿಮ್ಗೆ ಬರೀ ಒನ್ ಸೈಡ್ ಸ್ಟೋರಿ ಗೊತ್ತಷ್ಟೇ. ನಾನ್ ಕಿರ್ಚಾಡಿ ನೀವು ಫೋನಲ್ಲಿ ಕೇಳಿಸ್ಕೊಂಡ್ರಿ, ಆದ್ರೆ ಅದರಿಂದ ಇರೋ ಆ ಆ ಫ್ರಸ್ಟ್ರೇಷನ್, ಅಷ್ಟು ದಿನಗಳ ಕೋಪ ನಿಮ್ಗೆ ಗೊತ್ತಾಗಕ್ಕಾಗಲ್ಲ ಬಿಡಿ.
ಹೇಗೆ ಗೊತ್ತಾಗ್ಬೇಕು? ನೀನ್ ಹೇಳಿದ್ಯಾ ನನಗೆ?
ಹಾ, ಹೇಳಿಲ್ಲ ನಿಜ. ಯಾಕಂದ್ರೆ ನನ್ಗೆ ಹೇಳಕ್ ಕೂಡ ಇಷ್ಟ ಇರ್ಲಿಲ್ಲ. It's between me and Pavani. ಇದು ನಮ್ಮನೆ ಪ್ರಾಬ್ಲಮ್, ಇದನ್ನ ನಾವೇ ಸಾಲ್ವ್ ಮಾಡ್ಕೋತೀವಿ ಬಿಡಿ.
ಅದೇನೇ ಪ್ರಾಬ್ಲಮ್ ಇರ್ಲಿ ಅಧಿಕ್, ನೀನು ನಿನ್ ವೈಫ್ ಹತ್ರ ಹೀಗೆ ಮಾತಾಡೋ ಹಾಗಿಲ್ಲ.
ಅದು if I am not wrong, ನೀವು ಕೂಡ ಇದೇ ತರ ಮಾತಾಡ್ತಿದ್ರಿ ಅಲ್ವಾ? ನಾನು ಹೀಯಾಳಿಸ್ತಿಲ್ಲ, ಮರ್ಯಾದೆ ಮೀರಿ ಮಾತಾಡ್ತಿಲ್ಲ, but I am sorry, I am just saying.